ಇಲ್ರಿ ಸೌಂಡ್ ಅದ್ ಹೆಂಗ್ ಬರ್ತೈತಿ ಟಪ್ ಟಪ್ ಅಂತ ಮಾಡ್ತೀವಿಲ್ಲ ನಾವು. ಇಲ್ರಿ ಸೌಂಡ್ ಅದ್ ಹೆಂಗ್ ಬರ್ತೈತಿ ಟಪ್ ಟಪ್ ಅಂತ ಮಾಡ್ತೀವಿ.
ನಾವೊಂದ್ ಹಾಡ ಬರ್ತೀನಿ ಆಕಿ ಮ್ಯಾಗ.
ನೀ ಆಕಿ ಮ್ಯಾಗ ಬರ್ದೆ,
ನಾವೊಂದ್ ಹಾಡ ಬರ್ತೀನಿ ಆಕಿ ಮ್ಯಾಗ.
ನೀ ಆಕಿ ಮ್ಯಾಗ ಬರ್ದೆ.
ಆಕಳ ಮಾರ್ಯಾಕಿ ಒಳಗ ಹೋರಿ ಗುಣದಾಕಿ, ಮುಂಜಾಳೆದ್ದು ನೋಡುದರಾಗ ಹಂದಿ ಮಾರ್ಯಾಕಿ.
ಏ
ಬರಬರೈತಿಲ್ಲ ಬೈ? ಬೆಂಕಿ ಅಣ್ಣ. ಮುಂದಿನ ವಾರ ಬಿಡುಗಡೆ ಮಾಡೋಣ ಈ ಹಾಡ.
ಯಾರು ಇಲ್ಲದಾಗ ಈಕಿ ಸಂಧಿ ಸಂಧಿ ತಿರುಗಾಕಿ.
ಏನ್ ಗೊತ್ತಾ, ಅದು ಸ್ಪೆಷಲ್ ಆಗಿ ಹುಡುಗರಿಗೋಸ್ಕರ ಬರ್ದಿದ್ದ.
ಹಾ ಹಾ ಹೇಳ ಬಡ ಬಡ.
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ.
ಏ ಹೊಳ್ರಪ್ಪ ಎಲ್ರು ಜೋರ ಚಪ್.
ಅದು ಚಪ್ಪಾಳೆ, ಚಪ್ಪಾಳೆ ಹಿಂಗ ತಟ್ಟಬೇಕು. ಹ್ಮ್, ಆ ತರ.
ಹೆಂಗ ಅಪ್ಪಿ ಹಂಗಲ್ಲದ, ಹಂಗ ತಟ್ಟಿದ್ರೆ ಬ್ಯಾರೆ ತಿಳ್ಕೊಂತಾರ.
ಹಾ, ಚಪ್ಪಾಳೆ ಮತ್ತ ಹಾ ಹಿಂಗ ಹಿಂಗ ತಟ್ರಿ ಎಲ್ರು ಜೋರಾಗಿ.
ಹಿಂಗದ ಅಲ್ಲಿ ನಿಮ್ ತಾಯಂದ್ರ ಅದಾರ ನೋಡಿ ಕೇಳಿ, ನಿಮ್ಮ ಅಕ್ಕಂಗ್ಯಾರು ಬಂಧು ಬಳಗ ಮಿತ್ರರು ಎಲ್ರು ಬಂದು.
ಏ ಹೌದು, ಸ್ವಲ್ಪ ಲೈಟರ್ ಹಾಕ್ರ, ನಮ್ ತಾಯಂದ್ರು ಕುಂತಾರಲ್ಲ ನೋಡ್ತೀನಿ ಅಲ್ಲಿ ಎಷ್ಟ್ ಜನ ಬಂದಾರ.
ಏ ಅಪ್ಪಿ
ನನ್ ಸಪೋರ್ಟಿಗೆ ಎಷ್ಟ್ ಜನ ಬಂದಾರ ನಮ್ ತಾಯಂದ್ರ ಅಂತ ನೋಡ್ತೀನಿ ನಾನು ಇವಾಗ.
ಆ ಕೇಳ, ಅವರ ಅಕ್ಕರ ಚಪ್ಪ ಅಣ್ಣ ಚಪ್ಪಾಳೆ ಹೊಡ್ಸ.
ಹಾ, ಅವರ ಅಕ್ಕಾರ ಎಲ್ಲಿದ್ರಿ?
ಅವರ ಅಕ್ಕರ ಎಲ್ಲಿದ್ರಿ ದೂರ ಬಂದಳ ಹತ್ತು ರೂಪಾಯಿ ಕೊಡ್ರಿ.
ನಮ್ ಹೆಣ್ಮಕ್ಳು ಯಾರ್ಯಾರು ಇದ್ರಿ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಿ. ವಾವ್!
ಅಯ್ಯೋ ಅವೇ ಬಸ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತೆ.
ವಾವ್, ವಾವ್, ಮಾಡ್ಲಿ.
ಸೌಂಡ್ ನೋಡಲ್ಲ ಹೆಣ್ಮಕ್ಳ ಸೌಂಡ್.
ಆ ಬರ್ಲಿ ಸೌಂಡ್ ನಮ್ಮ.
ಏಯ್ ಎದಕ್ ಚೀರ್ ಚೀರ್ ಗಂಟ್ಲ ಹರ್ಕೊಂತೇವ ನಿನ್ನ ಅವನ ಸೌಂಡ್ ಹೆಂಗಿರ್ಬೇಕು ಗೊತ್ತನ?
ಏ ನೋಡ್ಲಿ ಹೆಂಗಿರ್ಬೇಕು
ಕೇಳಾರ್ದನ ಬರ್ಬೇಕದ ಹೆಂಗಂದ್ರೆ ಇದು ತಾಕತ್ತಂದ್ರ
ಅಲ್ಲ, ಸುಮ್ನೆ ಹ್ಯಾಂತ ಚುರಿದ್ರ ಅಲ್ಲ, ಚಪ್ಪಾಳೆ ತಟ್ಬೇಕು. ನಮ್ಮ ತಾಯಂದ್ರು ನೋಡಿ ಚೆನ್ನಾಗಿ ತಟ್ಟಾರ ನೋಡಲ್ಲ.
ನಮಗ ಚಪ್ಪಾಳೆ ಆಗೋದಿಲ್ಲ, ಬರೀ ಚೊಕ್ಕ ಚೀರಾಡ್ಬೇಕು ನಮಗ.
ನಮಗೂ ಚೀರಾಡೋದಾಗುದಿಲ್ಲ, ಚಪ್ಪಾಳೆನೆ ತಡ್ತೀವಿ ನಾವು ಸಹ.
ಓ
ಅಣ್ಣ ಇನ್ನ ಬರ್ಲಿ ಜೋರಿಗೆ.
ಹೌದು ಹೌದು. ಆ ಒಂದ್ಸಲ ಜೋರಾಗಿ ನನ್ ಸಪೋರ್ಟಿಗೆ ನಮ್ ತಾಯಂದ್ರ ಎಷ್ಟ್ ಜನ ಕುಂತಿರ್ರಿ ನೋಡ್ರಿ ಚಪ್ಪಾಳೆ.
ಅಯ್ಯ
ಆ ಬರ್ಲ
ಆದ್ರೂ ಇಷ್ಟು ಕತ್ಲಿದ್ರು ನಾವು ಎಷ್ಟು ಮಿರಿ ಮಿರಿ ಮಿಂಚುತ್ತೀವಿ ನೋಡಿ.
ಅವೇ ಅವ್ರ ಹೆಂಗ್ ಹೊಡ್ಯಾಕತ್ತಾರ ಹೇಳ?
ಹೆಂಗ್ ಹೊಡ್ಯಾತಾರ?
ಇದ್ಯಾವ್ದ ಇದನ್ ಪಿಸಾಳಿ ಹೊಳ ಮುಳೆ ಕೇಳಂತಲ್ಲ ಅಂತಾರ
ಇಲ್ಲ, ಆಕ್ಚುಲಿ ಅದು ರೊಟ್ಟಿ ತಟ್ಟು ಕೈ ಅದು ನಮಗೆ ಮಾಡಿ ಮಾಡಿ ಹಾಕಿ.
ನೀವು ಅಯ್ಯವ ಅಯ್ಯಯ್ಯ ನನ್ನ ತಾಯಿಯ ಇತ್ತಿತ್ತಾಗ ಮತ್ತೆ ಲಡ್ಸಾಕ್ ಕಲಿತೀರಿ, ಎಲ್ಲಿ ಬಡಿಬೇಕ ನೀವು ಅವನ್ನ?
ಹಾ, ರೊಟ್ಟಿ ನಾವು ಎಷ್ಟೊಂದು ರೊಟ್ಟಿ ಮಾಡ್ಬೇಕು, ಕೈ ನೋವಾಗ್ತಾವ.
ಅಲ್ಲ ಅವ್ರು ಮಾಡಿರ್ಬೋದು, ನೀ ಯಾವಾಗ ಮಾಡಿಯ ತಾಯಿ?
ಏ ನಾವ್ ಮಾಡಿ ಅದ್ರ ಕಮ್ಮಿ ಇದ್ದೀವಿ ನಾವು.
ನೀ ಮಾಡಿದ್ಯಾ
ಹಾ, ಮತ್ ಮಾಡಿಲ್ಲ.
ಯಾವಾಗ?
ಏ ನಮ್ ದಿನ ಮಾಡ್ತಿರ್ತೀವಿ ನಾವು ರೊಟ್ಟಿ. ಏ ಇಲ್ಲ, ನಾವು ಟಪ್ ಟಪ್ ಅಂತ ಮಾಡ್ತೀವಿ. ಯಾಕೆ ಇಲ್ರಿ ಸೌಂಡ್ ಅದ್ ಹೆಂಗ್ ಬರ್ತೈತಿ ಟಪ್ ಟಪ್ ಅಂತ ಮಾಡ್ತೀವಿಲ್ಲ ನಾವು.
ಏ ನಿನ್ನವನು ಹೋಗುದು ಬದ್ ಉಂಗಿ ಉಣ್ಣ ಕನ್ನಡ ಮಾತಾಡಕ ಬಂದ್ರ ಮಾತಾಡ, ಇಲ್ಲ ಅಂದ್ರ ನಾಳೆಗೆ ಯೂಟ್ಯೂಬ್ ತಮಿಳಾಡಿ ಹೆಂಗ್ ಬಿದ್ರೆ ತಗೋತಾನ.
ಹಾ, ಅದೇ ಈಗ ಏ ಇಲ್ಲ, ನಾವು ರೊಟ್ಟಿ ಹಿಂಗ ತಟ್ಟತೀವಿ. ಹ್ಮ್ ಹಾ ಹಾ, ಅದೇ ಅವಾಗ್ಲೇ ಏನೋ ಕೇಳ್ದಲ್ಲ, ಮತ್ತೆ ಹೇಳ್ತಿದ್ನಲ್ಲ ಅದು.
ಹಾ ಇರ್ಲಿ, ತಟ್ಟಿ ಸಾಕಿ ಯಾವಾಗ ಕುಂದ್ರ ದಣದಿದಿ. ಈಗ ಆ ಕವನ ಹೇಳ ಹುಡುಗರಿಗೋಸ್ಕರ.
ಆ ಹೇಳ. ಹಾ
ಅಪ್ಪಿ ಅದೇ ಹೇಳ ಹೇಳ ಅಲ್ಲ,
ಹೇಳ್ತೀನಿ ಕೇಳ್ರಿ.
ಅಯ್ಯೋ ನನ್ನ ಕರ್ಮ. ಹಾ ಹೇಳವ,
ಆ ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ.
ಯಾಕ?
ಚಲೋವಾಗಿ ಬಾಳ ಅಂದ್ರೆ ಇನ್ನೊಂದು ಪೋಣೆ ಎರಡು ತಾಸು ಆಗೈತಿ ಗತ.
ಏ
ಯಾರ್ಯಾರು ಬರ್ತೀರ ಅನ್ಲಾರ್ದ ಇಲ್ಲಿ ತನ ಬಂದು ಗದ್ದ ಊರ್ಯಾರ.
ಅದು
ಈಗ ನೀ ಯಾರ್ಯಾರು ಬರ್ತೀರ ಅಂತ ಪಾಳಿ ಹಚ್ಚಿದೆ ಅಂದ್ರೆ ಯಾರು ಸಾಲದಲ್ಲಿ ಅವ್ರು ಮತ್ತ.
ಓಯ್, ಅದು ಕವನ ಒಂಥರ ಹಾಡ ಅದು.
ಹಂಗ ನಾ ಯಾರ್ಯಾರು ಬರ್ತೀರ ಅನ್ನೋದ್ಲೆ ಫಸ್ಟ್ ಪಾಳೆ ಕಾಕಾಗಳು ಬಾಳ ಮಂದಿ ಅದಾರ ಇಲ್ಲಿ.
ಹಾ ಹೇಳ. ಇಲ್ಲ, ಕೇಳಿ ಹೇಳ್ತೀನಿ ಮುಂದಿಂದ.
ಹಾ ಹೇಳ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗುತ್ತೀರ?
ಆಹಾ ಅಪ್ಪಿ, ಬರುವಾರ್ದು ಹೋಗುವಾರ್ದು ನಿಮ್ಮ ಮನೆಗೆ ಬಂದು ಹೋದಾರ್ದು ಅದ ನಿನ್ನ ಪರ್ಸನಲ್.
ಹಾ
ನಾ ತೊಗೊಂಡು ಏನ್ ಮಾಡು ನನ್ನ?
ಹಾ ಏನಿಲ್ಲ, ಅದು ಮುಂದೆ ಕೇಳ್ತೀನಿ ಹೇಳ. ನಾನು ಇಲ್ಲ ಹೇಳ್ಬೇಡ, ನಾ ಹೇಳ್ತೀನಿ.
ಹ್ಮ್ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನ್ನ ಕಾಮೆಂಟೇನ ಮಾಡತೀರ,
ಹಾ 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 ಹೌದು. ಹಾ ಎಲ್ಲಿತನ
ಹುಡುಗ್ಯಾರ ಹಿಡ್ದ ಆಂಟಿಗಳು ತನ್ನ ಕಾಮೆಂಟೇನ ಮಾಡತೀರ.
ಬಾಯ್ಲಿ.
ಹಾ
ನೀ ಲವ್ ಮಾಡಿದ ಯಾಕೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ಹಲೋ, ಎಕ್ಸ್ಕ್ಯೂಸ್ ಮೀ, ಚೂರ್ ಬೇಡ್ರಿ, ಅಭಿ ಪಿಕ್ಚರ್ ಬಾಕಿ, ಜಸ್ಟ್ ಟ್ರೈಲರ್ ಹೇ, ಮುಂದಿನ ಕೇಳ್ತೀನಿ ಹೇಳಿ ಹೇಳಿ ಹೇಳ್ತೀನಿ.
ಹಾ ಹೇಳ. ಹಾ ಹಾ
ಹಾ ಅದು ನಾವು ನಿಯತ್ತಿಗೆ ಒಂದ್ ಹೆಸರಂದ್ರ ನಾವ
ಹೌದು, ಅದಕ್ಕ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ.
ಚಲೋ ಚಲೋ ಒಳ್ಳೆ ಮಾತುಗಳನ್ನ ಹೇಳ್ತೀವಿ, ಕೇಳ್ಬೇಕು ನೀವು, ಆದ್ರೆ ಉದ್ಧಾರ ಆಗೋ ಮಾತುಗಳು.
ಒಂದ್ ಚಲೋ ಅವಿ ನಮ್ ಬಗಲೂರ್ ಹುಡುಗರಿಗೆ ಒಂದ್ ಚಲೋದ್ ಹೇಳು, ಉದ್ಧಾರ ಆಗುವಂತದ್ ಏನಾರ.
ಮತ್ತೆ ನೀವು ಎದಕ್ ಬಂದಿರ್ತೀರಿ? ನಾವು ಹಿಂಗ ಹುಡುಗರು ಹಂಗ್ ಮಾಡ್ಬೇಕು, ಇದು ಕೆಟ್ಟದು, ಇದು ತಪ್ಪಿದ್, ಅದು ಆತರ ಮಾಡಬಾರ್ದು.
ಅದೇ ಏನ್ ಕೆಟ್ಟದ್ದ?
ಒಳ್ಳೇದೇನೋ ಕೆಟ್ಟದಾಗೇನೋ ಮನೆ ಮಾಡ್ತಾರೆ. ಸಿಗರೇಟ್ ಸೇದ್ಬೇಡ್ರಿ, ದಾರು ಕುಡಿಬೇಡ್ರಿ,
ಯಾಕ ರೊಕ್ಕ ನೀ ಕೊಟ್ಟೇನ? ಏ ಅಪ್ಪಿ ಬಾಯ್ಲಿ ಆಯ್ತು.
ಅದು ನಿಮಗ್ ಒಳ್ಳೇದು. ಹಾ
ಈಗ ಸಿಗರೇಟ್ ಸೇದಬಾರ್ದು, ದಾರು ಕುಡಿಬಾರ್ದು ಅಂದ್ರೆ ಅವ್ರು ಬದುಕೋದಿಲ್ಲ.
ಕುಡಿಬಾರ್ದು, ಆ ಬದುಕುದಿಲ್ಲ ಅವರು.
ಸೇದ್ಲಾರ್ದವ್ ಏಟ್ ದಿವ್ಸ ಬದುಕ್ಯಾನ?
ಆ ಬದುಕ್ತಾರ ಅದು
ದಾರು ಕುಡಿಲಾರ್ದವ್ ಏಟ್ ದಿವ್ಸ ಬದುಕ್ಯಾನ?
ಏ ಅದು ಆ ತರ ಮಾಡ್ಬೇಡ, ಇಷ್ಟ ಆಗಂಗಿಲ್ಲ ಹುಡುಗಿಯರಿಗೆ.
ನೋಡಪ್ಪಿ, ಭೂಮಿ ಋಣ ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ, ಒಳ್ಳೆವಿದ್ರು ಸಾಯ್ತಾನ.
ಹಾ
ಭೂಮಿ ಮ್ಯಾಗ ಯಾರು ಏಟ್ ದಿನ ಇರಕ ಬಂದಾರ ಯಾರಿಗೂ ಗೊತ್ತಿಲ್ಲ. ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದೆ ಜೀವನ. ಆದ್ರೆ ಹೇಳೋದ್ ಹೆಂಗಿರ್ಬೇಕು ಗೊತ್ತನ?
ಹೆಂಗ?
ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತೇಳಿ ಕುಡಿಬ್ಯಾಡ್ರಿ, ಸಿಗರೇಟ್ ಸೇಡ್ಬಾರ್ರಿ. ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವ್ರಿಗೆ?
ನಮಗೆ ಇಷ್ಟ ಆಗಲ್ಲ ಅದು, ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ ಅದು, ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ.
ಏಯ್, ನಿನ್ನ ಇಷ್ಟ ಕಷ್ಟ ನೋಡಿ ನಾ ನಿನ್ ಲವ್ ಮಾಡಿಲ್ಲ. ನಾ ಹೆಂಗದೇನ ಹಂಗಿದ್ದೆ, ನಾನು ಕೂಡ ಬಂದ್ರ ಬಾ.
ಹಾ
ಎಲ್ಲ ನೋಡಿ, ಬೇಕಾದಾಗ ಮಾವ,
ಏ ಹಂಗನ್ಬ್ಯಾಡ್ರಿ,
ಬೇಕಾದಾಗ ಮಾವ,
ಆಮೇಲೆ ಜೋ
ಬೇಕಾದಾಗ ಮಾವ.
ಬೇಕಾದಾಗ ಮಾವ,
ಆಮೇಲೆ ಹುಡುಗಿ,
ಬೇಕಾದಾಗ ಮಾವ, ಬೇಕಾದಾಗ ಮಾವ ಕುಂದ್ರು ಸಾಕಿನ ತೌಡು ತೆಗೆದು ಹರಿದು ಹನ್ನೆರಡಕ್ಕೈತು.
ಆಮೇಲೆ ಹುಡುಗಿ.
ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ. ಇದಾದ ತಕ್ಷಣ ಮತ್ತೆ ಜಾನಪದ ಸುರಿಮಳೆಗಳು ಇರ್ತಾವ್ರಿ, ತಾಯಂದ್ರಿಗೋಸ್ಕರ ಹಲವಾರು ಗೀತೆಗಳು ಇರ್ತಾವು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಆ, ದಯವಿಟ್ಟು ಜಾಸ್ತಿ ಏನ್ ಮಾಡಿಲ್ಲ ನಾ, ಭಾಳ ಅಂದ್ರೆ ಒಂದ್ ಎರಡು ಕೆಜಿ ಇರ್ಬೇಕದು ಮಗನಿಗೆ.
ಇಲ್ಲಪ್ಪ, ನಾ ಜಾಸ್ತಿ ಮೇಕಪ್ ಮಾಡಂಗಿಲ್ಲ, ಒರಿಜಿನಲ್ ಬ್ಯೂಟಿ ನಂದು.
ಏನ ಆ ಬಾಕ್ಸ್ ಕೆಡುತ್ತಲ್ಲ ನಾವು ಅಲ್ಲ, ಬಾಕ್ಸ್ ಬೀಳಿ ಏನ್ ತೊಂದ್ರೆ ಇಲ್ಲ. ನಾಳೆಗೆ ನಮ್ಮ ಭದ್ರೇಶ್ ಹೊಸ ತರ್ತಾನ. ನಿಮಗ್ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ಎಲ್ಲಿಂದ ತರೋದು ಅಂತ ವಿಚಾರ ನಂದು ಅಷ್ಟ.
ಅಲ್ಲ, ನಾನ್ ನೋಡೋ ಗುಂಗಿಗೆಲ್ಲ ಬಾಕ್ಸ್ ಎಲ್ಲ ಕಮ್ಮಿ ಮಾಡಕ್.
ಅಯ್ಯೋ ನನ್ನ ಚಿಗವ್ವ, ಎಂತೆಂತ ಫಿಗರ್ ನೋಡ್ತಾವ ನಮ್ಮ ಹುಡ್ರು ದಿನ ಬೆಳಕು ಹರದ್ರ
ಹಾ, ಕರೆ ಹೇಳ್ರಿ.
ನೋಡಲ್ಲ. ನಮ್ಮ ಕಾಕಾಗ ಸತ್ಯಕ್ಕೆ ಏನು ಅನಸೋಲ್ಲಂತ ನೀ ಹೌದಾ?
ಹೌದಾ ಮಾವ? ನನ್ ನನ್ ಸಂಬಂಧ ಬಂದಿಲ್ಲ ನೀ.
ಮಾವ ಅಂದೆ ಏನ್ ನೋಡು, ವಿಚಾರ ಮಾಡಿ ಮಾವನ ಇಲ್ಲಿ ಮಂದಿಗೆ
ಆ ನೋಡಲ್ಲಿ ಹೆಂಗ್ ಮಾತಾಡತ್ತ ನಮ್ಮ ಮಾವ ಬಂದು.
ವಾಳಿ ಊರಿಗೆ ಕಳ್ಸಲ್ಲ ನಾವ.
ಹೌದಾ? ಏ, ನಮ್ಮ ಮಾವ ಕಳಿಸ್ತಾನ.
ನಾಳೆ ಮುಂಜಾನೆ ಬಗಲೂರಿಗೆ ನೋಡಿ ಸೀದಾ
ಮಾವ ಅಕ್ಕದಾಳನ
ಮಾವ. ಇಲ್ಲ ಇಲ್ಲ, ಖಾಲಿ ಅದಾನ ಹೋಗು.
ಏ ಬ್ಯಾಡ, ನಮ್ಮ ಅಕ್ಕದಾಳ ಬೈತಾಳ.
ಮೊದಲ ತಂಡಿ ಸೀಸನ್. ಏ ಹಾ, ಯಾವ್ದು ಹಾಡ್ತಾರ ಲಘು ಹಾಡು. ನಮ್ಮ ಹುಡುಗರು ರೊಚ್ಚಿಗೆದ್ದಾವ ನೋಡಲೆ, ಬರೋಬ್ಬರಿ ಐತೆ.
ಏನ ಹೆಂಗ್ ಬರಬರ ಐತಿ?
ನೋಡಕಟ್ಟ ಬಾಳ ಸೈಲೆಂಟ್ ನಾವು ಹುಡುಗರು. ಗುಮ್ಮಾಕ್ ಚಾಲೂ ಮಾಡಿದ್ವಿ ಅಂದ್ರೆ
ಏ
ಕರೆಕ್ಟ್ ಬರ್ದೆ ನೋಡಿ ಇದೊಂದು ಹಾಡನಿ.
ಹೌದನ?
ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಆತ್ಮೀಯ ನಮ್ಮ
ಹಾ.
ಅಣ್ಣ, ನಾವೊಂದ್ ಹಾಡ ಬರ್ತೀನಿ ಆಕಿ ಮ್ಯಾಗ.
ಸಹೋದರ. ನೀ ಆಕಿ ಮ್ಯಾಗ ಬರ್ದೆ ಆಯ್ತವ.
ಆಕಳ ಮಾರ್ಯಾಕಿ ಒಳಗ ಹೋರಿ ಗುಣದಾಕಿ, ಮುಂಜಾಳೆದ್ದು ನೋಡುದರಾಗ ಹಂದಿ ಮಾರ್ಯಾಕಿ.
ಏ
ಬರಬರೈತಿಲ್ಲ ಬೈ? ಬೆಂಕಿ ಅಣ್ಣ. ಮುಂದಿನ ವಾರ ಬಿಡುಗಡೆ ಮಾಡೋಣ ಈ ಹಾಡ.
ಯಾರು ಇಲ್ಲದಾಗ ಈಕಿ ಸಂಧಿ ಸಂಧಿ ತಿರುಗಾಕಿ. ಬರೋಬ್ಬರಿ ಐತ್ ನೋ. ಆಕಳ ಮಾರ್ಯಾಕಿ ಒಳಗ ಹೋರಿ ಗುಣದಾಕಿ, ಮುಂಜಾಲೆದ್ದು ನೋಡಿರ ಈಕಿ ಹಂದಿ ಮಗದಾಕಿ. ಆ, ಅಧ್ಯಕ್ಷರ ನೀವು ಅವಾಗ ಅವಾಗ ಬಹಳ ಹುರುಪಿಲಿ ಐತ್ರಿ ಅಲ್ಲ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದಾಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಆತ್ಮೀಯ ಸಹೋದರ ಆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ನಮ್ಮ ಪ್ರೀತಿಯ ತಮ್ಮ ಪರಶು. ಚುಚ್ಚುದ್ರಾಗ ಅಸ್ತ ಮಾಡಬೇಡ, ಕರೆಕ್ಟ್ ಚುಚ್ಚು. ಯಾಕಂದ್ರ ಭದ್ರೇಶ ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಈಗ, ವಯಸ್ಸು ಭಾಳ ಆಗೈತೆ ಅವಂಗ. ಯಾದೇನ ಶೆಟ್ಟಿ ಅವರು ಈ ಒಂದು ಗೀತೆ ಕೇಳಿದ್ರೆ ತದನಂತರದಲ್ಲಿ ಆ ಗೀತೆ ತರ್ತೀವಿ ಅಂತ ಹೇಳ್ತಾ, ಆ ಈಗ ಒಂದು ಗೀತೆ ಆಯ್ತು ಆದ ಕೂಡಲೇ ಅದನ್ನ ಇನ್ನು ಮೂರು ಗೀತೆಗಳರಿ.
ಹಲೋ
ಒಂದು ಅವ ಕೊಟ್ಟಾನಂತ ಮದುವೆ ಅದೇನ ಕುಡುಕ ಕುಡುಕ ಅಂತ ಕರಿಬೇಡ. ಲಾಸ್ಟ್ ಗೀತೆ ಎಲ್ಲರೂ ದಗ್ಗು ದುಳಿಯಾಕ ರೆಡಿ ಮಾಡಿಟ್ಟಿವಿ. ಯಾವ್ದು ಹೇಳ್ರಿ? ನಡುವೂರಾಗ. ನಡುವೂರ ಕಾರ್ಯಕ್ರಮ ಇಟ್ಟರ ಬಹಳ ಚಂದ ವ್ಯವಸ್ಥೆ ಮಾಡ್ಯಾರ ನಮ್ಮ ಕಮಿಟಿಯರು. ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ತಂಡ ಅವರಿಗೆ ಸದಾ ಯಾವತ್ತು ಚಿರಋಣಿ ಆಗಿರುತ್ತೆ. ಲಾಸ್ಟ್ ಗೀತೆ ಇರತ್ರಿ ಅಣ್ಣ, ಇಲ್ಲಿದ್ದಾರೆ ಇಲ್ಲಿದ್ದಾರೆ ಎಲ್ಲರೂ ಮುಂದೆ ಬೆಳಿಬಿಡ್ರಿ ಅಂತ ಎಷ್ಟು ಡ್ಯಾನ್ಸ್ ಮಾಡ್ತೀರಿ ಮಾಯ ಬಿಡ್ರಿ ಅಂತ. ಅಡಿಯವ ಕಾತರಿ ಶೇಹುಲಿ
ಹಲೋ ಟ್ರ್ಯಾಕ್ಸ್.
ಎತ್ತು ನಿನ್ನ ಗಾಂಧಿ. ತದನಂತರದಲ್ಲಿ ನಮ್ಮ ಶಿವ ಅವರು ಕೂಡ ಗೀತೆ ರೆಡಿ ಇರಬೇಕು. ಇನ್ನೊಂದು ವಿಶೇಷವಾಗಿ ಇವತ್ತ ನಮ್ಮ ಹಾವೇರಿಯಿಂದ ನಮ್ಮ ಬಗಲೂರು ಗ್ರಾಮಕ್ಕೆ ವಿಶೇಷವಾಗಿ ನಮ್ಮ ಉತ್ತರ Karnataka ದ ಹೆಸರಾಂತ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅವರು ಕೂಡ ಬಂದಾರ. ಈ ಒಂದು ಹಾಡಾಗಿಂದ ಅವ್ರನ್ನೂ ಕರ್ಸೋಣ್ರಿ, ನೋಡೇ ಬಿಡ್ರಿ ಅಂತ ಅದನ್ನೊಂದು ಗಿಚ್ಚಿ ಗಿಲಿ ಗಿಲಿ.
ಸೋಮವಾರ
ನೀವು ಗಾಳಿ ಬಂದು ಬೀಸಿ ಹೋಗ್ಬಿಡ್ತೀರಿ, ನಾವು ಕಡಲ್ ಅಂದ್ವಿ ಅಂದ್ರೆ ಮಳಿನ ಬರುತ್ತೆ ಮತ್ತ.
ಬರ್ತೈತ್ ನೋಡಿ ಈಗ. ಏನಲ್ಲ, ಹಾ
ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಇನ್ನೂರು ನೃತ್ಯಗಾರ್ತಿ, ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಬೆಂಕಿ ಲತಾ ಹಾವೇರಿಯಿಂದ ಆಗಮಿಸಿರುತ್ತಾರೆ. ಅವರಿಗೂ ಕೂಡ ಸ್ವಾಗತ ಕೋರ್ತಾ
ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರು ಅತಿ ಸ್ಥಾನ ಅಲಂಕರಿಸಿ.
ಡ್ಯಾನ್ಸ್ ಮಾಡಂಗಿಲ್ಲ ಅಂತ ನೋಡು.
ಕೂಗನ ಕ್ಯಾಕಿ ನೋಡಿತಾರೆ ಮತ್ತವ್ರು. ಅಣ್ಣ ಒಂದ್ಸರಿ ಬರ್ಲಿ ಅಣ್ಣ, ಹೆಂಗಿರ್ತ ನೋಡ ನಮ್ದ ಅವಿ ಕಬ್ಬಿನ ಸೀಸನ್.
ಅಲ್ಲ, ನಮ್ ಲಕ್ಷ್ಮಿ ಮಾತಾಡ್ದ ಏನು ವಾಯ್ಸ ಬರ್ಲಿಲ್ಲ ಅದಕ್ಕೆ.
ಹೆಣ್ಮಕ್ಳು ನಂಬುದಿಲ್ಲ ಅವ್ರು. ಹೆಣ್ಮಕ್ಳ ಮಾತು ಕೇಳಿ ಕೇಳಿ ನಮ್ಮ ಜೀವನ ಇಲ್ಲಿಗೆ ಬಂದೈತಿ. ಇನ್ನೂ ಕೇಳಕ್ ಸಾಧ್ಯನೇ ಇಲ್ಲ. ಲಘು ಹಚ್ಚಿದೆ ನೀ ಏನ್ ತಪ್ಪು ಮಾಡುತ್ತೆ? ನಮ್ಮ ಹುಡ್ರು ಫುಲ್ ತಿಂಡಿಗೆದ್ದಾವ. ಬರ್ಲಿ ಭದ್ರ ಏ ಭದ್ರೇಶನ ಬಾಯ್ ಮುಚ್ಚನಿ. ನಿನ್ನ ಅದಕ್ಕ ಸೌಂಡ್ ಹೇಳಲ್ಲ ಮೊಬೈಲ್.
ಹಲೋ ಹಲೋ, ಇಲ್ಲ ಆಂಬ್ಯುಲೆನ್ಸ್ ಫ್ರೀ ಅದಾವ ಜಿಗಿರಿ.
ಏ ಎಲ್ಲಿ ಹೋದ್ರ ಅವ್ರು? ಕರ್ಕೊಂಬರಕ್ ಹೋದ್ರ ಅನ್ನಾರ ಅವ್ರ ಅತ್ತಾಗ ಹೋದ್ರ ಹೋಗಿ ನಿಮ್ಮ ಕೋಡಿ. ಹಾ ಓಕೆ. ಪ್ರೀತಿಯ ಪ್ರೋತ್ಸಾಹ ಕಲಾವಿದರಿಗೆ ಮೇಲಿಟ್ಟಿರುವಂತ ಗೌರವ ಹೀಗೆ ಇರಲಿ. ನಿಮ್ಮೆಲ್ಲರ ಪ್ರೀತಿಗೆ ನಾವು ಯಾವತ್ತು ಸದಾ ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ಸೊ ಅಣ್ಣ ಅದನ್ನ ಆಡ್ತೀನಿ ಅಭಿಷೇಕನ.